ಕೇಳ್ರಪ್ಪೋ ಕೇಳ್ರಿ, ಊರಿನ ಸುತ್ತಮುತ್ತ ಚಿರತೆ ಓಡಾಡ್ತೈತಂತೆ. ಹಂಗಾಗಿ ಸಂಜೆ 6 ಗಂಟೆ ಮೇಲೆ ಯಾರೂ ಆಚೆ ಬರಬಾರ್ದು ಅಂತ ವಿನಂತಿಸಿಕೊಳ್ತೇವೆ. ಕೇಳ್ರಪ್ಪೋ ಕೇಳ್ರಿ, ಎಲ್ಲರೂ ಸಂಜೆ ಮೇಲೆ ಆಚೆ ಬಂದು ಯಾರ ಪ್ರಾಣಕ್ಕಾದ್ರೂ ಅಪಾಯ ಆದರೆ ಅದಕ್ಕೆ ನಾವು ಜವಾಬ್ದಾರಿ ಅಲ್ಲ. ಕೇಳ್ರಪ್ಪೋ ಕೇಳ್ರಿ.
ಏನ್ ಲಕ್ಷ್ಮಕ್ಕ ಇದು, ಚಿರತೆ ಬಂದೈತೆ ಅಂತ ಊರಿಗೆ ಏನ್ ಮಾಡೋದು?
<laughs> ಚಿರತೆನಾ? ಬರ್ಲಿ ಬಿಡಮ್ಮಿ, ನಮ್ಗೇನ್ ಭಯ?
ಅಯ್ಯೋ, ಇದೇನ ಲಕ್ಷ್ಮಕ್ಕ ಹಿಂಗನ್ಬಿಟ್ಟೆ? ಚಿರತೆ ಅಂದ್ರೆ ಏನ್ ಭಯ ಇಲ್ವಾ ನಿಂಕ?
ಅಯ್ಯೋ ಅಯ್ಯೋ, ನಮ್ಗೇನು ಕಮ್ಮಿ ಭಯ? ಅಯ್ಯೋ, ನಾವು ಸಣ್ಣ ಹುಡುಗ್ರಲ್ಲಿ ಎಷ್ಟೊಂದು ಚಿರತೆ ನೋಡಿದ್ವಿ ಗೊತ್ತಾ ನಿಂಗೆ?
ನೀವು ಸಣ್ಣವರಿದ್ದಾಗ ಅಷ್ಟೊಂದು ಚಿರತೆ ಇದ್ವ ಲಕ್ಷ್ಮಕ್ಕ?
ಏ ಹೂ ಕಣಮ್ಮಿ, ಹ್ಞೂ, ಸಾಯಂಕಾಲ ಆದ್ರೆ ಓಡಾಡ್ತಾ ಇರೋ ನಾವು ನೋಡ್ತಾ ಇದ್ವಿ ಗೊತ್ತಾ?
ಅಯ್ಯೋ, ಸಾಯಂಕಾಲ ಓಡಾಡೋದು ನೋಡಕ್ ಅದೇ ನಾಯಿನ ಲಕ್ಷ್ಮಕ್ಕ? ಚಿರತೆ ಚಿರತೆ.
ಏ ಹೂ ಕಣಮ್ಮಿ, ನಾನು ಚಿರತೆನೇ ಹೇಳಿದ್ದು. ಹ್ಞೂ, ನಾಯಿ ಯಾವುದು ಚಿರತೆ ಯಾವುದು ಅಂತ ನಂಗೆ ಗೊತ್ತಾಗಲ್ಲೇನು? ನಂಗೆ ಅಷ್ಟು ಮಾತ್ರ ಬುದ್ಧಿ ಇಲ್ಲೇನು?
ಅಯ್ಯೋ, ನಾನು ಆದರೂ ಚಿರತೆನ ಟಿವಿನಲ್ಲೇ ನೋಡಿರೋದು, ಎದುರುಗಡೆ ಒಂದಿನನೂ ನೋಡಿಲ್ಲ. ಹೆಂಗಿರ್ತೈತೋ ಏನೋ, ಭಯಾನಕವಾಗಿರ್ತೈತೆ ಟಿವಿನಲ್ಲಿ ನೋಡಿದ್ರೆ.
ಅಯ್ಯೋ, ಭಯಾನಕವಾಗೂ ಇಲ್ಲ, ಎಂಥದ್ದು ಇಲ್ಲ. ನಾಯಿಗಿಂತ ಒಂಚೂರು ಎತ್ತರವಾಗಿರ್ತೈತೆ, ಮತ್ತೊಂಚೂರು ಜೋರಾಗಿ ಹೋಗ್ತೈತೆ ಅಷ್ಟೇ.
ಓ, ಅಷ್ಟೇನಾ ಲಕ್ಷ್ಮಕ್ಕ? ಮತ್ತೆ ಟಿವಿನಲ್ಲೆಲ್ಲ ಹಂಗೆ ತೋರಿಸ್ತಾರೆ.
ಏ ತೋರ್ಸಕ್ಕೆ ನಮಗೆ ಎಲ್ಲಾರು ತೋರಿಸ್ತಾರೆ. ಚಿರತೆ ಅಂದ್ರೇನು
ಹಂಗೆ ಹಿಂಗೆ, ಸಿಂಹ ಅಂದ್ರೆ ಹಂಗೆ ಹಿಂಗೆ ಅಂತ.
ಎಲ್ಲ ನೋಡಕ್ ನಾಯಿ ಹೆಂಗೆ ಇರ್ತಾವ ಬಿಡಮ್ಮಿ.
ಅಯ್ಯೋ ಲಕ್ಷ್ಮಕ್ಕ, ಹಂಗಲ್ಲ.
ಇನ್ನೆಂಗಮ್ಮಿ ಭಾಗ್ಯ?
ನಾನು ಒಂದ್ಸಲ ಮೈಸೂರು ಝೂನಲ್ಲಿ ನೋಡಿದ್ದೆ. ಹ್ಞೂ, ಚಿರತೆ ಅಂದ್ರೆ ಭಾರಿ ಭಯಂಕರವಾಗಿರ್ತೈತೆ, ಹೆಂಗ್ ಕಿರ್ಚ್ತೈತೆ ಗೊತ್ತಾ? ಅದ್ ಕಿರ್ಚೋದ್ ಕೇಳಿಸ್ಕೊಂಡೆ ನಾನು ಅದ್ರ ಎದುರುಗಡೆ ಹೋಗಿಲ್ಲ ಗೊತ್ತಾ ನಿಂಕ?
ಅಯ್ಯೋ ಸುಮ್ನಿರಮ್ಮಿ, ಆ ಚಿರತೆಗೆ ಅಷ್ಟೊಂದು ಬಿಲ್ಡಪ್ ಕೊಡ್ತೀಯ ನೀನು? ಸರಿ, ಹಂಗಾದ್ರೆ ನನ್ನ ಮಾತ್ ಮೇಲೆ ಇಬ್ರಿಗೂ ನಂಬಿಕೆ ಇಲ್ಲಲ್ಲ, ನಡ್ರಿ ಊರು ಆಚೆ ಹೋಗೋಣ. ಹ್ಞೂ, ಸುಮ್ಮನೆ ಇವಾಗ ಹೆಂಗಿದ್ರು ಸಾಯಂಕಾಲ 5 ಗಂಟೆ ಆಗೈತಲ್ಲ, ಹ್ಞೂ, ಹೋಗ್ಬಿಟ್ಟು ಹಂಗೆ ಹೋಗ್ಬಿಟ್ಟು ಹಂಗೆ ನಡ್ಕೊಂಬರೋಣ.
ಅಯ್ಯಯ್ಯಪ್ಪ ದೇವ್ರೆ, ನಾನು ಬರಲ್ಲಪ್ಪ.
ಏ ವೀಣಾ, ಅದ್ಯಾಕಮ್ಮಿ ಅಷ್ಟೊಂದು ಭಯ ಪಡ್ತೀಯ? ನಾನು ಇಲ್ಲೇ ನಮ್ಮಿ, ಬಾರಮ್ಮಿ.
ಹ್ಞೂ, ನೀನಿದೀಯ, ನಿನ್ನ ಮಾತೇನ ಕಟ್ಕೊಂಡು ನಾನು ಬಂದರೆ ಚಿರತೆ ಬಾಯಿಗೆ ಊಟ ಹಾಕ್ತೀನಿ ಅಷ್ಟೇ.
ಅಯ್ಯೋ ಎಂಥದ್ದಿಲ್ಲ ಬಾರಮ್ಮಿ, ನಾನಿದ್ದೀನಿ. ಅದು ಯಾವ ಚಿರತೆ ಬರ್ತೈತೆ ಬರ್ಲಿ ನೋಡ್ತೀನಿ.
ಅಯ್ಯಯ್ಯಪ್ಪ, ನಾನು ಬರಲ್ಲ, ನೀವು ಬೇಕಾದ್ರೆ ಹೋಗ್ಬಿಟ್ಟು ಬನ್ರಿ.
ಏ ಭಾಗ್ಯ, ಇವಳ್ಕಂತೂ ಒಂಚೂರು ಧೈರ್ಯ ಇಲ್ಲ, ನೀನ ಬತ್ತೀಯೇ ಇಲ್ಲ?
ಏ ವೀಣಾ ಬಾರಮ್ಮಿ, ಲಕ್ಷ್ಮಕ್ಕ ಅವಳಲ್ಲ ನೋಡ್ಕೊಂತಾಳೆ, ಬಾ ನೋಡೋಣ. ಅದೇನು ಚಿರತೆ ಚಿರತೆ ಅಂತ ಅಂತೀವಲ್ಲ, ಅದನ್ನೊಂದ್ಸಲ ಎದುರುಗಡೆನೂ ನೋಡ್ಬಿಡೋಣ. ಅದು ಎದುರುಗಡೆ ಬಂದ್ಮೇಲೆ ಏನು ನೋಡೋದು ಭಾಗ್ಯಕ್ಕ? ಏನನ ಬಾಯಿಗೆ ಹಾಕೊಂಬಿಟ್ರೆ ನಮ್ಮನ್ನ ಏನು ಮಾಡೋದು ನಾವು?
ಏ ನಾನಿಲ್ಲೇ ನಮ್ಮಿ, ಹ್ಞೂ, ನೀನೆಲ್ಲೋ ನಾನಲ್ಲೇ, ಬಾ ಸುಮ್ಮನೆ.
ಹ್ಞೂ ನಡಿ, ಅಂದರೆ ಬೇಗ ಬಂದ್ಬಿಡೋಣ ಆಯ್ತಾ?
ಹ್ಞೂ ಆಯ್ತು ಬಾ, ನಾನು ಅಡುಗೆ ಮಾಡಬೇಕು, ನಂಗೂ ಮನೆಯಾಗ ಜಾಸ್ತಿ ಕೆಲಸ ಐತೆ.
ಇನ್ನೂ ಎಷ್ಟು ದೂರ ಲಕ್ಷ್ಮಕ್ಕ? ನಂಗೆ ಕಾಲೆಲ್ಲ ನೋಯ್ತೈತೆ.
ಏ ಊರ್ ಕೊನೆ ತನಕ ಹೋಗ್ಬಿಟ್ಟು ಬರೋಣ ಬಾರಮ್ಮಿ, ಇನ್ನೊಂದು ಸ್ವಲ್ಪ ದೂರ ಐತೆ ಅಷ್ಟೇ. ನೋಡು ಭಾಗ್ಯ ನಮ್ಮಿಬ್ಬರಿಗಿಂತ ಮುಂದೆ ಹೆಂಗ್ ಗೊತ್ತಾವಳೆ.
ಏ ಲಕ್ಷ್ಮಕ್ಕ, ಕೇಳಿಸ್ತಾ?
ಏನಮ್ಮಿ ನಿಂದು, ಏನ್ ಕೇಳಿಸ್ತಾ ಅಂತ ಕೇಳ್ತಾ ಇದೀಯ ಏನು?
ಅಯ್ಯೋ, ನಿನ್ ಕಿವಿ ಹಿಂಗ ನೋಡು, ಕೇಳಿಸ್ಕ.
ಏನೋ ನಾಯಿನೋ ಏನೋ ಕೂಗ್ತೈತೆ, ಅದಕ್ಕೆ ಯಾಕೆ ಅಷ್ಟೊಂದು ಭಯ ಪಡ್ತಾ ಇದೀಯಾ? ಅಯ್ಯೋ ಲಕ್ಷ್ಮಕ್ಕ, ಏನೋ ಕೂಗ್ತೈತೆ ನೋಡು.
ಅಯ್ಯೋ, ಅದನ್ನೇ ಭಾಗ್ಯಕ್ಕ ನಾನು ಅವಾಗಿಂದ ಹೇಳ್ತಾ ಇದ್ದೀನಿ, ಅಮ್ಮನ್ ನಂಬ್ತಾ ಇಲ್ಲ. ಹೋಗಿ ಹೋಗಿ ಅಮ್ಮನ್ ನಂಬ್ಕೊಂಡು ಬಂದಿದೀವಲ್ಲ, ನಮ್ಮ ಪ್ರಾಣ ಉಳಿತೈತೆ ಇವತ್ತು.
ಏ, ಈ ನಾಯಿ ಬೊಗಳು ಸೌಂಡ್ ಅಲ್ಲ ನಮ್ಮಿ?
ಅಯ್ಯೋ, ನೀನ್ ರಾ ಒಡಿಯ, ನಿನ್ ಕಿವಿ ಮಣ್ತಿನ. ನಾಯಿ ಕೂಗೋದಕ್ಕೂ ಚಿರತೆ ಕೂಗೋದಕ್ಕೂ ಒಂಚೂರು ವ್ಯತ್ಯಾಸ ಗೊತ್ತಾಗಲ್ಲ ನಿಂಕ. ನಿಂಗೇನಾಗೈತೆ ಕಿವಿಗಳು?
ಏ ಹೌದಲ್ಲಮ್ಮಿ, ನಾಯಿ ಕೂಗೋದ್ ಬೋ ಬೋ ಅಂತ, ಇದು ಯಾವ್ದೋ ಬೇರೆ ಶಬ್ದ ಇದ್ದಂಗೈತಲ್ಲಮ್ಮಿ.
ಚಿರತೆ.
ಏ ಏನಮ್ಮಿ ಅದು ಚೀ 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 ಅನ್ಕೊಂಡು?
ಲೇ ಭಾಗ್ಯಕ್ಕ, ನಿನ್ನಿಂದ ಚಿರತೆ ನಿಂತೈತ್ ನೋಡಲೇ.
ಅಯ್ಯೋ ಚಿರತೆ! ಅಯ್ಯೋ ಏನಮ್ಮಿ, ಚಿರತೆ ಇಷ್ಟು ದೊಡ್ಡದಾಗೈತೆ, ಇದೇನ ಚಿರತೆ ಅಂದ್ರೆ?
ಅಯ್ಯೋ, ನೀನ್ ಹಣೆ ಕಕ್ಕಿ ಕಳಾಕ, ನೀನ್ ಚಿರತೆ ನೋಡ ಇಲ್ಲ ಇದ್ದರ್ಗು?
ಅಯ್ಯೋ ಇಲ್ಲ ಕಣಮ್ಮಿ, ನಾನು ನೋಡಿಲ್ಲ. ನಾನು ಸುಮ್ಮನೆ ಒಂಚೂರು ಬಿಲ್ಡಪ್ ತಗೋಣ ಅಂತ ಹೇಳ್ದೆ. ಇದು ನೋಡಿದ್ರೆ ನಿಜವಾದ ಚಿರತೆ ಅಂದ್ರೆ ಇದೇನಾ?
ಲೇ ಭಾಗ್ಯಕ್ಕ, ಈ ಅಮ್ಮನ್ ನಂಬ್ಕೊಂಬಂದು ನಮ್ಮ ಪ್ರಾಣ ಹೋಗೋ ಪರಿಸ್ಥಿತಿ ಬಂದ್ಬಿಡ್ತಲೆ. ಓಡೆ ಇಲ್ಲಿಂದ, ಬೇಗ ಓಡೆ.
ಅಯ್ಯೋ ಕೇಳ್ತೀಯಲ್ಲ, ಓಡೆ ಬೇಗ.
ಅಯ್ಯೋ, ಈ ಲಕ್ಷ್ಮಕ್ಕನ್ ನೋಡೆ, ನೀನೆಲ್ಲೋ ನಾನಲ್ಲೇ ಅಂತ ಇದ್ಲು, ಇವಾಗ ನೀನೆಲ್ಲೋ ನಾನೆಲ್ಲೋ ಅಂತವಳೆ.
ಅಯ್ಯೋ ಟೈಮ್ ವೇಸ್ಟ್ ಮಾಡ್ಬೇಡ್ರಿ ಕಣ್ಣಮ್ಮಿ, ಬೇಗ ಓಡ್ರಮ್ಮಿ, ಬೇಗ ಓಡ್ರಮ್ಮಿ.
ಹೋಗಿ ಹೋಗಿ ಅಮ್ಮನ್ ನಂಬ್ಕೊಂಬಂದು ಬೇಡ ಬಾ, ಮಾತಾಡೋದು ಯಾಕೆ, ಬೇಗ ತಪ್ಪಿಸ್ಕೊಳ್ರಿ ಇದ್ರಿಂದ. ಏ ಅಕ್ಕ, ಇದು ಯಾವುದೋ ಒಂದು ಮರ ಐತೆ, ಇದ್ರಲ್ಲಿ ಹತ್ಕೊಂಡು ಕುತ್ಕೊಂಬಿಡೋಣ.
ಹಾ, ಮರ ಹತ್ತದ ನಂಗೆ ಸಾಧ್ಯ ಇಲ್ಲಪ್ಪ, ನಂಗೆ ಕೈಲಾಗಲ್ಲ.
ಆಹಾ, ನಮ್ಮಮ್ಮ ತಾಯಿ, ನಾಯಿಗಳ ಜೊತೆ ಆಟ ಆಡಿದ್ದೀನಿ, ಅದ್ರ ಜೊತೆ ಆಟ ಆಡಿದ್ದೀನಿ, ನಂಗೆ ಚಿರತೆ ಅಂದ್ರೆ ನಾಯಿ ಇದ್ದಂಗೆ ಅದು ಇದು ಅಂತ ಹೇಳ್ಬಿಟ್ಟು ನಮ್ಮಿಬ್ಬರನ್ನು ಕರ್ಕೊಂಬಂದು ಚಿರತೆ ಬಾಯಲ್ಲಿ ಹಾಕಕ್ ನೋಡ್ಬಿಟ್ಟಲ್ಲ ನೀನು. ಇನ್ನೊಂದ್ಸಲ ನಂಬ್ತೀವ ನಾವು?
ಅಯ್ಯೋ ಬೈದಿದ್ ಸಾಕು, ಬೇಗ ತಪ್ಪಿಸ್ಕೊಳ್ಳೋ ದಾರಿ ನೋಡ್ರಮ್ಮಿ.
ಇವಾಗ ದಾರಿ ಅಂತ ಏನೂ ಇಲ್ಲ, ಮರಕ್ಕೆ ಹತ್ಬೇಕಷ್ಟೇ ಬೇಗ.
Power in the mountain, run run run.
ಏಯ್ ಏಯ್ ಲಕ್ಷ್ಮಕ್ಕ, ಸುಮ್ಮನೆ ಇದ್ದೋಗ್ಬಿಡು, ನಮ್ಗೆ ಇವಾಗಲೇ ಉರಿತೈತೆ, ಇನ್ನೂ ಉರಿಸ್ಬೇಡ ನಮ್ಕ.
ಹ್ಞೂ ಹತ್ತು ಹತ್ತು, ಬೇಗ ಹತ್ತು. ಅಯ್ಯೋ ಅಯ್ಯೋ, ತಿರ್ಗಾ ಇಲ್ಲ ಇಲ್ಲ ಸೌಂಡ್ ಮಾಡ್ತೈತಲ್ಲ, ಬೇಗ ಹತ್ತು ವೀಣಾ.
ಅಯ್ಯೋ ಹತ್ತ ಇದೆ ಇದೀನಿ ಇರು, ಆತ ಇಲ್ಲ.
ಯಪ್ಪ ಯಪ್ಪ, ಇವಳು ಹೆಂಗ್ ಹತ್ತಾಳೆ, ನಾನು ಹೆಂಗ್ ಹತ್ಲಿ ಹೇಳು.
ಏ ಅಕ್ಕ, ನಾನು ಹತ್ತಿದ್ದಾಯ್ತು, ಬೇಗ ಹತ್ತು ನೀನು.
ಲೇ ಲೇ ಅಮ್ಮಿ, ಇದೊಂಚೂರು ಹಣ ನ್ಯಾಯ ಐತೆ ನಮ್ಮಿ ನಿಮ್ಕ? ಮೊದಲು ನನ್ನ ಹತ್ತಿಸ್ಬಿಟ್ಟು ಆಮೇಲೆ ನೀವು ಹತ್ಬೇಕಲ್ಲೇನ್ರಮ್ಮಿ?
ವಯಸ್ಸಾಗಿರೋ ಮುದ್ಕಿನ ಕೆಳಗಡೆನೆ ಬಿಟ್ಬಿಟ್ಟು ವಯಸ್ಸಿರೋ ಹುಡುಗಿರೆಲ್ಲ ಮೇಲೆ ಕತ್ ಕೂತ್ಕೊಂತ ಇದೀರಲ್ಲ, ನಾ ಚಿರತೆ ಬಂದ್ರೆ ಏನ್ ಮಾಡ್ಲಮ್ಮಿ?
ಹಾ, ವಯಸ್ಸಾಗೈತಾ ನಿಂಕ? ಹ್ಞೂ, ವಯಸ್ಸಾಗಿದ್ದರೆ ಮುಚ್ಕೊಂಡು ಮನೇಲಿ ಕುತ್ಕೊಂತ ಇದ್ದೆ, ನಮ್ಮ ತಗೊಂಬಂದು ಇಲ್ಲಿ ಸಿಕ್ಕಾಕಿಸ್ತಾ ಇರಲಿಲ್ಲ. ಏ ಅಕ್ಕ, ನೀನು ಹತ್ತು, ಆ ಮುದ್ಕಿ ಎಲ್ಲ ಹಾಳಾಗೋಗ್ಲಿ.
ಏ ಅಮ್ಮಿ ಅಮ್ಮಿ, ನಾನು ಹತ್ತಸ್ರಮಿ, ಅದು ಬಂದ್ಬಿಡ್ತೈತೆ, ಬೇಗ ಹತ್ತಸ್ರಮಿ. ಅಯ್ಯೋ, ಸೌಂಡ್ ಕೂಕಂತೈತೆ ಇಲ್ಲಿ ಎಲ್ಲ ಐತೆ, ಬೇಗ ಹತ್ರಮಿ, ನನ್ನ ಹತ್ತಸ್ರಮಿ. ಅಯ್ಯಯ್ಯೋ, ಸತ್ನಲ್ಲಪ್ಪ ನಾನು.
ಸಾಯಿ, ನಿಂಗೆ ಹಂಗೆ ಆಗ್ಬೇಕು ಸಾಯಿ.
ಏ ಅಕ್ಕ, ಹೋಗ್ಲಿ, ಕೈ ಕೊಡೆ, ಪಾಪ ಹತ್ಲಿ. ಲಕ್ಷ್ಮಕ್ಕ, ಒಂದ್ ಕಾಲ್ ಮೇಲೆ ಇಟ್ಬಿಟ್ಟು ಬೇಗ ಬೇಗ ಹತ್ತು. ಹ್ಞೂ, ಬಾ ಬಾ, ಹಂಗೆ ಬಾ. ಅಯ್ಯೋ, ಏನ್ ಬರೋದು ಏನೋ, ಪ್ರಾಣ ಹೋತೈತೆ, ಸುಮ್ನಿರಮ್ಮಿ. ಬಾ ಬಾ ಲಕ್ಷ್ಮಕ್ಕ, ಬೇಗ ಬಂದ್ಬಿಡ್ತು, ಬಾ ಬಾ ಲಕ್ಷ್ಮಕ್ಕ. ಯಪ್ಪ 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 ಯಪ್ಪ.
ಹಾ ಹಾ ಹಾ, ನೋಡ್ದೆ ಮುದ್ಕಿನ ನಮ್ಮಿಬ್ಬರಿಗಿಂತ ಮೇಲೆ ಹೋಗಿ ಕುತ್ಕೊಂಡಿದ್ದು. ಅಯ್ಯೋ ತಂದೆ ಚಿರತೆರಾಯ, ನಮ್ಮನ್ನು ಬಿಟ್ಬಿಡಪ್ಪ, ನಮ್ದೇನು ತಪ್ಪಿಲ್ಲ, ನಮ್ಮನ್ನ ಇಲ್ಲಿ ಕರ್ಕೊಂಬಂದಿದೆ ಈ ಮುದ್ಕಿ, ಬೇಕಾದ್ರೆ ಮುದ್ಕಿನ ಹಿಡ್ಕೊಂಡು ಹೋಗ್ಬಿಡು ನೀನು.
ಏಯ್ ಸುಮ್ಮನೆ ರಮ್ಮಿ, ನಂಗಿನ್ನು ಜೀವನದಲ್ಲಿ ಬೇಜಾನ್ ಆಸೆಗಳೈತೆ, ಸುಮ್ಮನೆ ರಮ್ಮಿ, ಅದ್ಯಾಕಮ್ಮಿ ಹಂಗಂತೀಯ? ಏ ಚಿರ್ತರಯ್ಯ, ಹೋಗ್ಬಿಡೋ, ಸುಮ್ಮನೆ ಸುಮ್ಮನೆ ಹೋಗ್ಬಿಡೋ ನೀನು. ಚಿರ್ತರಯ್ಯ, ನಿಂದ ಅಮ್ಮಯ್ಯ ಅಂತಿ, ಹೋಗ್ಬಿಡೋ, ನಮ್ ಕೈ ಆಗ್ತೈತೆ, ಹೋಗ್ಬಿಡೋ ಚಿರ್ತರಯ್ಯ. ಮಮ್ಮಿ, ನಮ್ಮ ಕಾಲದಲ್ಲಿ ಏನೋ ಒಂದಿತ್ತು, ಹೇಳ.
ಅಯ್ಯೋ ನಮ್ಮಮ್ಮ ತಾಯಿ, ನೀನೇನು ಹೇಳೋದು ಬೇಡ, ನಾನೇನು ಕೇಳೋದು ಬೇಡ, ನಿನ್ನ ಪಾಡಿಗೆ ನೀನು ಸುಮ್ಮನೆ ಕುತ್ಕೊಂಡಿದ್ಯಾ ತಾನೇ, ಕುತ್ಕೊಂಬಿಡು.
ಅಯ್ಯೋ, ಅದೇನು ಹೇಳ್ತಾಳೆ ಹೇಳಿ ರಮ್ಮಿ, ನೋಡೋಣ ಏನು ಹೇಳ್ತಾ ಇಲ್ಲ ಗೊತ್ತಾಗ್ತದೆ. ಏ, ಅದ್ ನಮ್ಮನ್ನ ನೋಡ್ತೈತಲ್ಲ ಮಿ ಚಿರತೆ, ಸುಮ್ಮನೆ ನಮ್ಮ ಪಾಡಗ್ ನಾವು ಅಲ್ಲಾಡ್ದಿರ ಕುತ್ಕೊಂಬಿಡೋಣ. ನಾವು ಗೊಂಬೆಗಳಂತ ಹೇಳ್ಬಿಟ್ಟು ಅದು ಹಂಗೆ ಮೂಸಿ ಮೂಸಿ ನೋಡ್ಬಿಟ್ಟು ಹೊರ್ಟೋಗ್ತೈತಂತೆ.
ಅದೇನು ಮುಸ್ತೈತೆ ಏನೋ, ಮೇಲೆ ಕತ್ತು ಬರ್ತೈತೆ.
ನೀ ಸುಮ್ಮನೆ ಕುತ್ಕೊಳ್ಳಮ್ಮಿ, ಮಾತಾಡ್ದಿರಾ.
ಹ್ಞೂ ಸರಿ.
ಓಯ್ಸಪ್ಪ, ಹೆಂಗ ಹೋಗ್ತೈತೆ ನೋಡ್ದೆ ನಮ್ಮಿ, ನಮ್ಮ ಕಾಲದ ಪ್ಲಾನ್ ಹೆಂಗ್ ವರ್ಕ್ ಆಯ್ತಂತ.
ಅಯ್ಯೋ ನಿನ್ನ ಪ್ಲ್ಯಾನ್ಕ ಸುಮ್ಮನೆ ಇರು, ನಂಗೆ ಪ್ರಾಣ ಹೋಗಿ ಪ್ರಾಣ ಬಂದಂಗಾಯ್ತು. ಹ್ಞೂ.
ಅಯ್ಯಪ್ಪ, ಹೆಂಗ ಹುಲಿ ಹೋಯ್ತು ನೋಡ್ರಿ, ಹೋಗೋಣ ಕೆಳಕ್ಕೆ ಇಳ್ದು. ಫಸ್ಟ್ ಹೋಗಿ ಮನೆ ಸೇರ್ಕೊಳ್ಳೋಣ, ಇನ್ಮೇಲೆ ಸಾಯಂಕಾಲದ ಮೇಲೆ ಮನೆಯಿಂದ ಆಚೆ ಬರೋದೇ ಬೇಡ. ಹ್ಞೂ ಕಣಮ್ಮಿ, ನಾನು ಏನೇನೋ ಬಿಲ್ಡಪ್ ತಕೊಳಕ್ ಹೋಗಿ ಹಿಂಗಾಗೋಯ್ತು ನೋಡು, ನಾನು ಇನ್ನು ಯಾವತ್ತೂ ಬಿಲ್ಡಪ್ ತಕೊಳಲ್ಲ.
ಸರಿ ನಡ್ರಿ, ಹೋಗೋಣ ಮನೆಕ.
ನಮ್ಮ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ನಮಗೆ ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋ ಬಗ್ಗೆ ಏನು ಅನಿಸ್ತು ಅಂತ ಕಮೆಂಟ್ನಲ್ಲಿ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋನಲ್ಲಿ ಸಿಕ್ಕೋಣಂತೆ.